ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅನ್ನ ಬುಕ್ ಮಾಡೋದು ಹೇಗೆ ಅನ್ನುವಂಥದ್ದನ್ನು ನಾನಿಲ್ಲಿ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. W W W C M dot in R I book H S R M ಅಂತ ಹೊಡೆದಾಗ ಎಸ್ ಐ ಎ ಎಂ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. ಇದು ಇಲ್ಲಿ H S R P registration ಅಂತ ಬರುತ್ತೆ. H S R P registration ಅಲ್ಲಿ ಡೀಟೇಲ್ಸ್ ಅನ್ನು ಕೇಳುತ್ತೆ. ಇಲ್ಲಿ full name, email, state, vehicle registration number ಅನ್ನ ಹಾಕಬೇಕಾಗತ್ತೆ. ನಂತರ ನಿಮ್ಮ ಮೊಬೈಲ್ ನಂಬರ್ ಮತ್ತೆ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳುತ್ತೆ. ನಿಮ್ದು ಯಾವ ಡಿಸ್ಟಿಕ್ ಆ ಡಿಸ್ಟಿಕ್ ಅನ್ನ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಅಗ್ರಿ ಬಾಕ್ಸ್ಗೆ ಕ್ಲಿಕ್ ಮಾಡಿ ಸಬ್ಮಿಟ್ ಅನ್ನ ಮಾಡಿ. ಸಬ್ಮಿಟ್ ಆದ ನಂತರ "Please select your vehicle brand" ಅಂತ ಹೇಳಿ ಬರುತ್ತೆ. ನಿಮ್ಮ ವಾಹನ ಯಾವ ಬ್ರ್ಯಾಂಡ್ ಇಂದು, ಹೀರೋನೋ, ಹೊಂಡನೋ, ಬಜಾಜೋ, ಯಾವುದು ಅನ್ನೋದನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಓಕೆ, ನೀವು ಕಾರ್ ಆಗಿದ್ರೆ ಕಾರು, ಬೈಕ್ ಆಗಿದ್ರೆ ಬೈಕ್, ಅದು ಮುಂದೆ ಕೇಳುತ್ತೆ. ಹೀರೋ ಹೊಂಡಾ, ಇದು ನನ್ನ ಬೈಕ್ ಹೊಂಡಾ ಆಗಿರೋದ್ರಿಂದ ನಾನು Honda motor motor cycle and scooter India ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಅದಾದ ನಂತರ ಮುಂದೆ ಈ ಒಂದು ಪೇಜ್ ಓಪನ್ ಆಗುತ್ತೆ ನೋಡ್ರಿ, F T A order your H S R P now ಅಂತ. The purpose of this portal is to facilitate owner of vehicle to apply for high security registration plate in the state of Uttar Pradesh, New Delhi, Odisha, Gujarat, Mandya, Madhya Pradesh, Karnataka and Assam. ಈ ಮೆನ್ಷನ್ ಮಾಡದಿರುವಂತ ಸ್ಟೇಟ್ಗಳು ಈ ಒಂದು ವೆಬ್ಸೈಟ್ ಅಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಆ, ನಿಮ್ಮ ಎಚ್ ಎಸ್ ಆರ್ ಪಿ ಅನ್ನ ಆರ್ಡರ್ ಮಾಡ್ಬೋದು ಅಂತ ಹೇಳುತ್ತೆ. Through this portal, customer whose vehicle have been manufactured prior to April first two thousand nineteen, ಯಾರ ವೆಹಿಕಲ್ ಎರಡ್ ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಮೊದಲು ತಯಾರಿಸಿದ್ದೋ ಅಂತವರೆಲ್ಲ ಈ ಒಂದು ಎಚ್ ಎಸ್ ಆರ್ ಪಿ ಏನು ನಂಬರ್ ಪ್ಲೇಟ್ ಅನ್ನ ಹಾಕೋಬೇಕಾಗತ್ತೆ. This portal cater to vehicle to selected brand for whom F T A H S R Solution P V T Limited has been appointed as a vendor in the above state ಅಂತ ಹೇಳುತ್ತೆ. ಓಕೆ, ಈಗ ನಾನು book my H S R P ಅಂತ ಹೊಡೆದಿದ್ದೀನಿ. ಇಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟೇಟ್ ಕೇಳುತ್ತೆ. ನಮ್ದು ಕರ್ನಾಟಕ ಆಗಿರೋದ್ರಿಂದ ಕರ್ನಾಟಕವನ್ನು ಹೊಡಿತೇನೆ. ನೆಕ್ಸ್ಟ್ ಫಿಟ್ಮೆಂಟ್ ಲೊಕೇಶನ್ ಕೇಳುತ್ತೆ. ನಿಮ್ಗೆ ಎಲ್ಲಿ ಫಿಟ್ ಮಾಡ್ತೀರಾ ನೀವು, ಡೀಲರ್ ಹತ್ರ ಮಾಡಿಸ್ಕೋತೀರೋ ಅಥವಾ ನಿಮ್ಮ ಮನೆಗೆ ಬೇಕೋ, ಹೋಮ್ ಫಿಟ್ಮೆಂಟ್ ಬೇಕೋ ಅಂತ ಕೇಳುತ್ತೆ. ಹೋಮ್ ಫಿಟ್ಮೆಂಟ್ ಹಾಕಿದ್ರೆ ಪಿನ್ ಕೋಡ್ ಕೇಳುತ್ತೆ. ಆ ಪಿನ್ ಕೋಡ್ಗೆ ಕೆಲವು ಲೋಕಲ್ ಪಿನ್ ಕೋಡ್ಗಳಿಗೆ ಅವು ಸಪ್ಲೈ ಇಲ್ಲ. ಓಕೆ, ನಾನು ಡೀಲರ್ ಪ್ರೆಮಿಸಸ್ ಹೊಡಿತೀನಿ. H S R P order type ಕೇಳುತ್ತೆ. ನಿಮ್ಗೆ ಯಾವ ತರದ ಎಚ್ ಎಸ್ ಆರ್ ಪಿ ಬೇಕು ಅಂತ ಕೇಳುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ ನಾನೀಗ ಅಲ್ಲಿ ಕ್ಲಿಕ್ ಮಾಡ್ತೀನಿ. H S R P order type, ನಿಮ್ಗೆ ಹಳೆ ವೆಹಿಕಲ್ ನಿಮ್ದು ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಹಳೆ ವೆಹಿಕಲ್ಗೆ ಹೊಸದಾಗಿ ಬೇಕು ಅಂತಂದ್ರೆ old vehicle H S R P kit ಅಂತ ಬರುತ್ತೆ. ಅದಲ್ಲ ಅಂತಂದ್ರೆ damage front H S R P ಅಥವಾ damage rear H S R P, damage both H S R P. ನಿಮ್ದು ಎರಡು ಡ್ಯಾಮೇಜ್ ಆಗಿದೆ, ಆಲ್ರೆಡಿ ಹಾಕಿದಿರಿ ಅಂತಂದ್ರೆ ಅದು ಯಾವ್ದನ್ನ ಸೆಲೆಕ್ಟ್ ಮಾಡಬಹುದು. ನಾನಿಲ್ಲಿ ಓಲ್ಡ್ ವೆಹಿಕಲ್ ನಂದು H S R P kit complete ಆಗಿ ಬೇಕು ಅನ್ನೋದ್ರಿಂದ ಒಂದೇದನ್ನು ಸೆಲೆಕ್ಟ್ ಮಾಡ್ತೀನಿ. Old vehicle H S R P kit ಮೇಲೆ ಕ್ಲಿಕ್ ಮಾಡ್ತೀನಿ, ಅದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ನೆಕ್ಸ್ಟ್ ನೋಡ್ರಿ, ಪಿನ್ ಕೋಡ್ ಕೇಳುತ್ತೆ. ಇಲ್ಲಿ ನಿಮ್ಮ ಪಿನ್ ಕೋಡ್ ಯಾವುದು ಅಂತ ಕೇಳುತ್ತೆ. ಪಿನ್ ಕೋಡ್ ಅನ್ನ ಕರೆಕ್ಟ್ ಆಗಿ ಎಂಟರ್ ಮಾಡಿ. ನಂತರ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಮತ್ತೆ ಕೇಳುತ್ತೆ. Vehicle registration number, vehicle chassis number ಮತ್ತೆ ವೆಹಿಕಲ್ ಎಂಜಿನ್ ನಂಬರ್ ಕೇಳುತ್ತೆ. ಇವೆಲ್ಲ ನಮ್ಗೆ ಸರಿಯಾದ ಮಾಹಿತಿಯನ್ನು ತುಂಬಬೇಕಾಗತ್ತೆ. ಹಾಗಾಗಿ ನಿಮ್ಮ ಏನಪ್ಪಾ ಅಂತಂದ್ರೆ ವೆಹಿಕಲ್ ಡಿಟೇಲ್ ಇರುವಂತದನ್ನ ನೀವು ಮುಂದಿಟ್ಕೊಂಡ್ರೆ vehicle registration number, vehicle chassis number ಮತ್ತು ವೆಹಿಕಲ್ ಎಂಜಿನ್ ನಂಬರ್ ಅನ್ನ ನೀವು ಫಿಲ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಓಕೆ ಓಕೆ ಈಗ ನೋಡಿ, ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಟೈಪ್ ಮಾಡ್ತೀನಿ, ವೆಹಿಕಲ್ ಚೆಸ್ಸಿ ನಂಬರ್ ಅನ್ನ ಟೈಪ್ ಮಾಡ್ತೀನಿ, ವೆಹಿಕಲ್ ಎಂಜಿನ್ ನಂಬರ್ ಅನ್ನ ಟೈಪ್ ಮಾಡ್ತೀನಿ. ಇವೆಲ್ಲ ಮಾಹಿತಿಯನ್ನ ಒದಗಿಸಿದ ಮೇಲೆ ಕೆಳಗೆ ಸಬ್ಮಿಟ್ ಆಪ್ಷನ್ ಇದೆ, ಅದನ್ನು ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಬಂತು ನೋಡಿ, ಸಿಟಿ ಸೆಲೆಕ್ಟ್ ಮಾಡ್ಬೇಕು. ಇಲ್ಲಿ ನಿಮ್ದು ಯಾವ ಸಿಟಿ ಅಂತ ಕೇಳುತ್ತೆ, ಯಾವ ಸಿಟಿಯಲ್ಲಿ ನೀವು ಪ್ಲೇಟ್ ಅನ್ನ, ನಂಬರ್ ಪ್ಲೇಟ್ ಅನ್ನು ಹಾಕ್ಸ್ಕೋತೀರಿ ಅಂತ. ನಾನಿಲ್ಲಿ ಆ ನಮ್ದು ಕಾರವಾರ ಸಿಟಿಯನ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ಕಾರವಾರ ಸಿಟಿ ಸೆಲೆಕ್ಟ್ ಮಾಡಿದ್ಮೇಲೆ dealer H S R P centre ಅಂತ ತೋರಿಸುತ್ತೆ. ನೀವು ಯಾವ ಅಲ್ಲಿ ಅಲ್ಲಿ ಯಾರು ಡೀಲರ್ ಇದ್ದಾರೆ ಕಾರವಾರದಲ್ಲಿ ಅಂತ. ಕಾಮತ್ ಮೋಟಾರ್ ಪ್ರೈವೇಟ್ ಲಿಮಿಟೆಡ್ ಅಂದ್ರೆ ಅಡ್ರೆಸ್ ತೋರಿಸುತ್ತೆ. ನೀವು ಅಲ್ಲಿ ಒಂದೇ ಒಂದೇ ಇದ್ರೆ ಒಂದೇ, ಎರಡಿದ್ರೆ ಎರಡು ತೋರಿಸುತ್ತೆ. ಒಂದೇ ಇರೋದ್ರಿಂದ ಒಂದರ ಮೇಲೆ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಅದನ್ನ ಸೆಲೆಕ್ಟ್ ಮಾಡಿದ ನಂತರ ನಾವು ಸ್ಲಾಟ್ ಬುಕ್ಕಿಂಗ್ ಮಾಡ್ಬೋದು. ನೆಕ್ಸ್ಟ್ ಅಂತ ಹೊಡೆಯುತ್ತೆ. ಸೇಮ್ ಅದು ನಾನು ಮತ್ತೊಂದು ಸಲ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಡಿಸ್ಟಿಕ್ ಅನ್ನು ಯಾವ್ದನ್ನು ಬೇಕಾ ತಗೋಬಹುದು. ನಾನು ಇಲ್ಲಿ ಗದಗ್ ತಗೋತೀನಿ. ಗದಗ್ ತಗೊಂತೀನಿ. ಗದಗದಲ್ಲಿ ಡೀಲರ್ಸ್ ನೋಡ್ರಿ, ಒಂದು ಡೀಲರ್ ಇದ್ದಾರೆ, ಶ್ರೀ ಶಿವಾನಂದ್ ಮೋಟಾರ್ಸ್ ಅಂತಿದೆಯಲ್ಲ, ಇಲ್ಲಿದೆ. ನೀವು ಯಾವ ಡಿಸ್ಟಿಕ್ ಅನ್ನು ಬೇಕಾದ್ರೂ ತಗೋಬಹುದು. ಹತ್ರ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ಡಿಸ್ಟಿಕ್ ಅನ್ನು ತಗೋಬಹುದು. ಓಕೆ, ನಾ ಗದಗ್ ಶ್ರೀ ಶಿವಾನಂದ್ ಮೋಟಾರ್ಸ್ ಅಂತ ಹೊಡೆದೆ. ಚೂಸ್ ಅಪಾಯಿಂಟ್ಮೆಂಟ್ ಡೇಟ್ ಅಂತಿದೆಯಲ್ಲ, ಇಲ್ಲಿ ಅಪಾಯಿಂಟ್ಮೆಂಟ್ ಡೇಟ್ ಅನ್ನ ನಾವು ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಅಪಾಯಿಂಟ್ಮೆಂಟ್ ಡೇಟ್ ನಮಗೆಲ್ಲ ಸಿಗಲ್ಲ ನೋಡ್ರಿ. ಫೆಬ್ರವರಿ ಒಂಬತ್ತು ಒಂದೇ ಇದೆ, ಒಂಬತ್ತು ಮುಗಿದು ಹೋಗಿದೆ. ಅದನ್ನು ಬಿಟ್ಟರೆ ಫೆಬ್ರವರಿ ತಿಂಗಳಲ್ಲಿ ಯಾವುದೂ ಇಲ್ಲ. ಫೆಬ್ರವರಿ ತಿಂಗಳಲ್ಲಿ ಇಲ್ಲ ಅಂತಂದ್ರೆ ನೆಕ್ಸ್ಟ್ ಮಂತ್ ನೋಡ್ಬೇಕು. ಯಾವುದು ಇದು ಯಾವುದು ಕ್ಲಿಕ್ ಆಗ್ತಿಲ್ಲ, ಎಲ್ಲವೂ ಕೂಡ ಲಾಕ್ ಆಗಿದೆ. ಒಂಬತ್ತು ಒಂದೇ ಖಾಲಿ ಇತ್ತು, ಒಂಬತ್ತು ನಿನ್ನೆ ಮುಗಿದು ಹೋಗಿದೆ, ಅದಾಗಲ್ಲ. ಹಾಗಾದ್ರೆ ನೆಕ್ಸ್ಟ್ ಮಂತ್ ಅಲ್ಲಿ ಯಾವ್ದು ಇದೆಯಾ, ಮಾರ್ಚು, ಏಪ್ರಿಲ್, ಮೇ ಅವನ್ನೆಲ್ಲ ನೋಡ್ಬೇಕಾಗತ್ತೆ. ನೋಡಿ, ಮಾರ್ಚಲ್ಲಿ ಕೂಡ ಯಾವ ಯಾವ ಡೇಟು ಕೂಡ ಇಲ್ಲ, ಎಲ್ಲವೂ ಲಾಕ್ ಆಗಿದೆ. ಫೆಬ್ರವರಿಲಿ ಒಂದು ಬಿಟ್ರೆ ಮಾರ್ಚಲ್ಲಿ ಯಾವುದೂ ಇಲ್ಲ. ಮುಂದೆ ನೋಡ್ರಿ. ಓಕೆ, ನಾನಿಲ್ಲಿ ನೋಡಿ, ಡಿಸ್ಟ್ರಿಕ್ಟ್ ಸಿರ್ಸಿಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸಿರ್ಸಿಯಿಂದ ಇಲ್ಲಿ ಒಂದು ಸೆಂಟ್ರ್ ಇದೆ, ಒಂದು ಸೆಂಟ್ರ್ ಇದೆ, ಒಂದು ಸೆಂಟ್ರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಡೇಟನ್ನು ಇಪ್ಪತ್ನಾಲ್ಕು ನನಗೆ ಸಿಕ್ತು, ಫೆಬ್ರವರಿ ಫೆಬ್ರವರಿ ತೊಗೊಂಡಿದ್ದೀನಿ. ಅಪಾಯಿಂಟ್ಮೆಂಟ್ ಸ್ಲಾಟು ನಾಲ್ಕೂವರೆಯಿಂದ ಐದು ಮೂವತ್ತು ತೊಗೊಂಡಿದ್ದೀನಿ ಅಪಾಯಿಂಟ್ಮೆಂಟ್ ಸ್ಲಾಟು. ನೆಕ್ಸ್ಟ್ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಓಕೆ, ಮತ್ತೆ ರಿಜಿಸ್ಟ್ರೇಷನ್ ಕೇಳ್ಸ್ ಕೇಳುತ್ತೆ, ಎಂಟರ್ your vehicle details ಅಂತ. ಅದು ಆಲ್ರೆಡಿ ನಾವು ಕೊಟ್ಟಿರುವಂಥದ್ದನ್ನೇ ತಗೊಂಡಿರುತ್ತೆ. ವೆಹಿಕಲ್ ಟೈಪ್ ಕೇಳುತ್ತೆ, ಇಲ್ಲಿ ವೆಹಿಕಲ್ ಟೈಪ್ ಕೇಳುತ್ತೆ ನೋಡ್ರಿ, ಇಲ್ಲಿ ಯಾವ ವೆಹಿಕಲ್ ಅಂತ ಕೇಳುತ್ತೆ, ಮೋಟರ್ ಸೈಕಲ್ಲು ಅಥವಾ ಸ್ಕೂಟರು ಅಂತ ಕೇಳುತ್ತೆ. ಓಕೆ,
ನೆಕ್ಸ್ಟ್ ಅವೆಲ್ಲ ಬೇಸಿಕ್ ಡೀಟೇಲ್ಸ್ ತುಂಬಾದ ನಂತರ ಎಂಟರ್ your address ಅಂತ ಹೇಳುತ್ತೆ. Billing address line one, line two, line three ಮತ್ತು ನಿಮ್ಮ ಸಿಟಿ, ನಿಮ್ಮ ಫೋನ್ ನಂಬರ್ ಇಷ್ಟನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಎಂಟರ್ your address ಈ ಒಂದು ಪೇಜಲ್ಲಿ ಇವಿಷ್ಟು ಮಾಹಿತಿಯನ್ನು ನೀವು ಇಲ್ಲಿ ತುಂಬಬೇಕು. ಅದಾದ ನಂತರ ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿದಾಗ ವೆರಿಫೈ your mobile number ಅಂತ ಬರುತ್ತೆ ನೋಡಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇದು ಮೊಬೈಲ್ ನಂಬರ್ನ ವೆರಿಫಿಕೇಷನ್ ಮಾಡುತ್ತೆ. ವೆರಿಫೈ ಒ ಟಿ ಪಿ ಅಂತಿದೆಯಲ್ಲ, ಆ ಒ ಟಿ ಪಿಯನ್ನು ಟೈಪ್ ಮಾಡಿ ಅಲ್ಲಿ ವೆರಿಫೈಯನ್ನು ಮಾಡಿ. ಮೊಬೈಲ್ ನಂಬರ್ ವೆರಿಫಿಕೇಷನ್ ಆದ ನಂತರ pay H S R P online ಅಂತ ಒಂದು ಪೇಜ್ ಓಪನ್ ಆಗಿದೆ ನೋಡಿ. ಇಲ್ಲಿ ಕಂಡೀಷನ್ ಬಾಕ್ಸ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಕೆಳಗಡೆ ನೆಕ್ಸ್ಟ್ ಅಂತ ಹೊಡೆದ್ರೆ ನಿಮ್ಮ ಪೇಮೆಂಟ್ ಆಪ್ಷನ್ಗೆ, ಆನ್ಲೈನ್ ಪೇಮೆಂಟ್ ಆಪ್ಷನ್ಗೆ ಹೋಗುತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದೆ pay R S four twenty four point eighty rupees, ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿನ ಪೇ ಮಾಡಿ ಅಂತಿದೆಯಲ್ಲ. ಒಂದು ಬೈಕಿಂದು ಹೆಚ್ ಎಸ್ ಆರ್ ಪಿ ಪ್ಲೇಟಿಗೆ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಆಗುತ್ತೆ. ಅದರ ಮೇಲೆ ಪೇ ಅನ್ನೋದ್ರ ಮೇಲೆ ರೆಡ್ ಬಟನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದರೆ ಮುಂದೆ ಪೇ ಆಪ್ಷನಿಗೆ ಹೋಗುತ್ತೆ. ಓಕೆ, ಇಲ್ಲಿ ಆನ್ಲೈನ್ ಪೇಮೆಂಟ್ ಆಪ್ಷನ್ಗಳನ್ನು ತೋರಿಸುತ್ತೆ. ನೀವು ಕ್ರೆಡಿಟ್ ಕಾರ್ಡಿಂದ ಅಥವಾ ಡೆಬಿಟ್ ಕಾರ್ಡಿಂದ ಅಥವಾ ಯು ಪಿ ಐಯಿಂದ, ನೆಟ್ ಬ್ಯಾಂಕಿಂಗಿಂದ ನೀವು ಪೇಮೆಂಟನ್ನು ಮಾಡ್ಬೋದು. ನಾನು ಯು ಪಿ ಐಯನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಯು ಪಿ ಐ ಸೆಲೆಕ್ಟ್ ಮಾಡಿಕೊಂಡು ಓಕೆ ನೋಡಿ, pay by any U P I app ಅಂತಿದೆ. ಒಂದು ಫೋನ್ಪೇ ಇರೋದ್ರಿಂದ, ಫೋನ್ಪೇ ಆ್ಯಪ್ ಇರೋದ್ರಿಂದ ಯು ಪಿ ಐ ಆ್ಯಪನ್ನು ತೊಗೊಂಡಿದ್ದೀನಿ. ಅಲ್ಲಿ ಫೋನ್ಪೇ ಆ್ಯಪನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಫೋನ್ಪೇ ಆ್ಯಪ್ ಸೆಲೆಕ್ಟ್ ಮಾಡ್ಕೊಂಡ ನಂತರ ಅಲ್ಲಿ ಅಮೌಂಟ್ ತೋರಿಸುತ್ತೆ. ಅದು ಫೋರ್ ಟ್ವೆಂಟಿ ಫೋರ್ ರುಪೀಸ್ ತೋರಿಸುತ್ತೆ. ಫೋರ್ ಟ್ವೆಂಟಿ ಫೋರ್ ರುಪೀಸ್ ಅದನ್ನು ಪೇ ಮಾಡ್ತೀನಿ. ಓಕೆ, ಪೇಮೆಂಟ್ ಆದ ತಕ್ಷಣ ನಮಗೆ ಮೆಸೇಜ್ ಬರುತ್ತೆ, your H S R registration ಅಥವಾ ಬುಕ್ಕಿಂಗ್ ಸಕ್ಸಸ್ಫುಲಿ ಅಂತ ಒಂದು ಮೆಸೇಜ್ ಕೂಡ ಬರೋದನ್ನು ಇಲ್ಲಿ ನಾನು ನಿಮಗೆ ತೋರಿಸ್ತೇನೆ.
ನೋಡಿ, ಈ ಥರ "Your H S R request has been submitted successfully" ಅಂತ ಬರುತ್ತೆ. ಇಲ್ಲಿ ಕೆಳಗೆ ಪ್ರಿಂಟ್ here ಅಂತಿದೆ. ಆ ಪ್ರಿಂಟ್ here ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ರಿಸಿಪ್ಟ್ ಬರುತ್ತೆ. ಆ ರಿಸಿಪ್ಟನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗತ್ತೆ, ಜೊತೆಗೆ ಪ್ರಿಂಟ್ ಮಾಡಿ ಇಟ್ಕೋಬೋದು. ಆ ರಿಸಿಪ್ಟನ್ನು ನೀವು ತೊಗೊಂಡೋಗಿ ನೀವು ಯಾವ ಸೆಂಟ್ರನ್ನು ಕೊಟ್ಟಿದ್ದಾರಲ್ಲ ಆ ಸೆಂಟ್ರಿಗೆ ಆ ನೀವು ಬುಕ್ ಮಾಡಿರುವಂಥ ಡೇಟು ಮತ್ತು ಸ್ಲಾಟಿಗೆ ನೀವು ತಗೊಂಡೋಗಿ ಕೊಟ್ಟರೆ ನಿಮ್ಮ ಒಂದು ವೆಹಿಕಲ್ಗೆ ನಂಬರ್ ಪ್ಲೇಟನ್ನು ಯಾವುದೇ ಚಾರ್ಜಸ್ ಇಲ್ಲದೇ ಹಾಕ್ಕೊಡ್ತಾರೆ. ಇದರಲ್ಲಿ ಇದೆ "include all all of charges" ಅಂತದ. ನೀವೇನು ಪೇಮೆಂಟ್ ಮಾಡಿರಿ ಅದೇ ಪೇಮೆಂಟ್ನಲ್ಲಿ ನೋಡಿ ಈ ಥರ ಒಂದು ರಿಸೀಟ್ ಬರುತ್ತೆ. ಈ ರಿಸೀಟನ್ನು ಇಟ್ಕೋಬೇಕಾಗುತ್ತೆ. ಸಪೋಸ್ ನೀವು ಹದಿನೇಳರ ನಂತರ ನಿಮಗೆ ಡೇಟ್ ಸಿಕ್ಕಿದೆ ಅಂತಂದರೆ ನೀವು ಈ ರಿಸೀಟನ್ನು ತೋರಿಸಿದ್ರೆ ನಿಮಗೆ ದಂಡ ಬೀಳಲ್ಲ. ಓಕೆ, ನಿಮಗೆ ಹದಿನೇಳಕ್ಕೆ ಲಾಸ್ಟ್ ಡೇಟ್ ಇದೆ, ನೀವು ಆಲ್ರೆಡಿ ಹದಿನೇಳರೊಳಗೆ ಈ ರಿಸೀಟನ್ನು ಪಡೆದಿಟ್ಕೊಂಡಿದ್ದೀರಿ ಅಂತಂದರೆ ನಿಮಗೆ ನೆಕ್ಸ್ಟ್ ಹದಿನೇಳರ ನಂತರ ನೀವು ಫಿಕ್ಸ್ ಮಾಡ್ತೀರಿ ಅಂತ ಆದರೂ ಕೂಡ ನೀವು ಯಾರು ಕೇಳಿದಾಗ ನೀವು ಈ ರಿಸಿಟನ್ನು ತೋರಿಸಿ ನೀವು ದಂಡದಿಂದ ವಿಮುಕ್ತರಾಗ್ಬೋದು. ನಾನು ನೀಡಿರುವಂಥ ಮಾಹಿತಿ ಸಂಪೂರ್ಣ ಆಗಿದೆ ಅಂದ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಮಾಹಿತಿಯನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, bye bye, take care.